ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪಿ ಯು ಉಪನ್ಯಾಸಕರ ವಿಭಾಗದಲ್ಲಿ ನಾವು ಬ್ರಿಟಿಷರ ಭೂ ಕಂದಾಯ ನೀತಿಗಳನ್ನು ಗಮನಿಸೋಣ. ಬ್ರಿಟಿಷರ ಭೂ ಕಂದಾಯ ನೀತಿಗಳು. ಜಮೀನ್ದಾರಿ ಪದ್ಧತಿ ಹದಿನೇಳುನೂರ ತೊಂಬತ್ಮೂರು. ಜಮೀನ್ದಾರಿ ಪದ್ಧತಿಯ ಹಿನ್ನೆಲೆ. ಹದಿನೇಳುನೂರ ಅರವತ್ತೈದರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಬಂಗಾಳವನ್ನು ಗೆದ್ದುಕೊಂಡು ದಿವಾನಿ ಹಕ್ಕನ್ನು ಪಡೆದುಕೊಂಡಿತು. ಆದ್ದರಿಂದ ಬಂಗಾಳ, ಬಿಹಾರ ಹಾಗೂ ಒರಿಸ್ಸಾಗಳಲ್ಲಿನ ಕಂದಾಯ ವಸೂಲಿ ಹಕ್ಕನ್ನು ಕಂಪನಿಗೆ ಸಿಕ್ಕಿತು. ರಾಬರ್ಟ್ ಕ್ಲೈವನು ಬಂಗಾಳದಲ್ಲಿ ದ್ವಿ ಸರ್ಕಾರವನ್ನು ಜಾರಿಗೆ ತಂದು ಮೂರು ಜನ ನಾಯಿಬ್ ದಿವಾನರಾದಂತಹ ಮಹಮ್ಮದ್ ರೇಜಾ ಖಾನ್, ಸಿತಾಬ್ ರಾಯ ಮತ್ತು ರಾಯ ದುರ್ಬಲರನ್ನ ಕಂದಾಯ ವಸೂಲಿಗಾಗಿ ನೇಮಿಸಿದ. ಇವರ ನೆರವಿಗೆ ರೆವನ್ಯೂ ಕಲೆಕ್ಟರ್ಗಳನ್ನು ನೇಮಿಸಲಾಯಿತು. ಹದಿನೇಳುನೂರ ಎಪ್ಪತ್ತೆರಡರಲ್ಲಿ ನಾಯಿಬ್ ದಿವಾನ ಹುದ್ದೆ ರದ್ದಾಯಿತು. ಇಂತಹ ಸಂದರ್ಭದಲ್ಲಿ ಲಾರ್ಡ್ ಕಾರ್ನ್ವಾಲಿಸನು ಪ್ರಥಮ ಬಾರಿಗೆ ಬಂಗಾಳದಲ್ಲಿ ಮಾರ್ಚ್ ಇಪ್ಪತ್ತ್ಮೂರು ಹದಿನೇಳುನೂರ ತೊಂಬತ್ಮೂರರಂದು ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದ. ಈ ಜಮೀನ್ದಾರಿ ಪದ್ಧತಿಯನ್ನು ಜಹಗೀರುದಾರಿ, ಬಿಸ್ವೇವಾರಿ, ಮಲಗುಜಾರಿ ಎಂಬ ನಾನಾ ಹೆಸರುಗಳಿಂದ ಕರೆಯಲಾಗ್ತದೆ. ಈ ಜಮೀನ್ದಾರಿ ಪದ್ಧತಿಯು ಬಿಹಾರ್, ಒರಿಸ್ಸಾ ಮತ್ತು ಉತ್ತರ ಪ್ರದೇಶದಲ್ಲಿ ವಿಸ್ತರಣೆಯಾದಂತಹ ಪದ್ಧತಿಯಾಗಿದೆ. ಜಮೀನ್ದಾರಿ ಪದ್ಧತಿಯ ಅರ್ಥ: ಜಮೀನ್ದಾರರನ್ನ ಭೂಮಾಲೀಕರನ್ನಾಗಿ ಪರಿವರ್ತಿಸಿ ಅವರ ಮೂಲಕ ನಿಗದಿಪಡಿಸಿದಂತಹ ಕಂದಾಯವನ್ನು ಕಂಪನಿಯು ಪಡೆಯುವುದೇ ಜಮೀನ್ದಾರಿ ಪದ್ಧತಿಯಾಗಿದೆ. ಜಮೀನ್ದಾರಿ ಪದ್ಧತಿಯ ಲಕ್ಷಣಗಳು: ಒಂದು, ಭೂ ಒಡೆತನವನ್ನು ಜಮೀನ್ದಾರರಿಗೆ ವಹಿಸಿದ್ದು. ಎರಡು, ಜಮೀನ್ದಾರರಿಗೆ ಅನುವಂಶಿಕ ಭೂ ಒಡೆತನದ ಹಕ್ಕನ್ನು ನೀಡಿದ್ದು. ಮೂರು, ಜಮೀನನ್ನು ಮಾರುವ, ವರ್ಗಾಯಿಸುವ ಹಕ್ಕನ್ನು ಭೂಮಾಲೀಕರಾದಂತಹ ಜಮೀನ್ದಾರರಿಗೆ ವಹಿಸಿದ್ದು. ನಾಲ್ಕು, ಕಂಪನಿಯ ವಿಶ್ವಾಸವಿರುವವರೆಗೂ ಜಮೀನ್ದಾರರು ಭೂಮಾಲೀಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಈ ಜಮೀನ್ದಾರಿ ಪದ್ಧತಿಯ ಪ್ರಕಾರ ಭೂ ಒಡೆತನವನ್ನು ಜಮೀನ್ದಾರರಿಗೆ ಕೊಡಲಾಯಿತು. ಈ ಜಮೀನ್ದಾರರು ಕಂಪನಿ ಮತ್ತು ರೈತರ ನಡುವಿನ ಕಂದಾಯ ವಸೂಲಿ ಮಾಡುವಂತಹ ಪ್ರತಿನಿಧಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಜಮೀನ್ದಾರರೊಂದಿಗೆ ಕಂಪನಿಯು ಹತ್ತು ವರ್ಷಗಳವರೆಗೆ ಕಂದಾಯವನ್ನು ಖಾಯಮಾಗಿ ನಿಗದಿಪಡಿಸಿತು. ಕಂದಾಯದ ಪ್ರಮಾಣವು ಒಟ್ಟು ಉತ್ಪನ್ನದ ಒಂದು ಮೂರು ಭಾಗದಷ್ಟಿತ್ತು. ಅದನ್ನು ಪ್ರತಿ ವರ್ಷವೂ ಜಮೀನ್ದಾರರು ರೈತರಿಂದ ಸಂಗ್ರಹಿಸಿ ಕಂಪನಿಗೆ ಕೊಡಬೇಕಾಗಿತ್ತು. ಅಂದರೆ ಸಂಗ್ರಹವಾದಂತಹ ಕಂದಾಯದ ಶೇಕಡ ಎಂಬತ್ತೊಂಬತ್ತರಷ್ಟು ಭಾಗವನ್ನು ಕಂಪನಿಗೆ ಸಲ್ಲಿಸಿ ಉಳಿದ ಶೇಕಡ ಹನ್ನೊಂದರಷ್ಟು ಭಾಗವನ್ನು ತಮ್ಮ ಕಾರ್ಯದ ಪ್ರತಿಫಲವನ್ನಾಗಿ ಜಮೀನ್ದಾರರು ತಮ್ಮ ಬಳಿ ಇಟ್ಟುಕೊಳ್ತಾ ಇದ್ರು. ಅಂದು ಬಂಗಾಳದಲ್ಲಿ ವಾರ್ಷಿಕವಾಗಿ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ಕಂದಾಯ ಸಂಗ್ರಹಣೆಯಾಗುತ್ತಿತ್ತು ಎಂದು ಹೇಳಲಾಗಿದೆ.
ಭಾರತದ ಶೇಕಡ ನಲವತ್ತರಷ್ಟು ಭೂಪ್ರದೇಶವು ಈ ಜಮೀನ್ದಾರಿ ಪದ್ಧತಿಗೆ ಒಳಪಟ್ಟಿತು. ಒಂದು ವೇಳೆ ಜಮೀನ್ದಾರ ಕಂದಾಯ ಕೊಡದೇ ಇದ್ದಲ್ಲಿ ಅವನ ಭೂಮಿಯ ಒಂದು ಭಾಗವನ್ನ ಹರಾಜು ಹಾಕಿ ಕಂದಾಯವನ್ನ ಕಂಪನಿಯು ತುಂಬಿಕೊಳ್ಳುತ್ತಿತ್ತು. ಜಮೀನ್ದಾರಿ ಪದ್ಧತಿಯ ಗುಣಗಳು: ಒಂದು, ಇದು ಕಂಪನಿಗೆ ನಿಷ್ಠಾವಂತ ಜಮೀನ್ದಾರಿ ವರ್ಗವನ್ನು ಒದಗಿಸಿತು. ಎರಡು, ಕೃಷಿ ಉತ್ಪಾದನೆಯ ಹೆಚ್ಚಳ. ಮೂರು, ಕೃಷಿ, ವ್ಯಾಪಾರ ಮತ್ತು ಕೈಗಾರಿಕೆಗಳ ವೃದ್ಧಿ. ನಾಲ್ಕು, ಕಂಪನಿಯ ಆದಾಯದ ಹೆಚ್ಚಳ. ಐದು, ಕಂಪನಿಗೆ ನಿಷ್ಠಾವಂತ ಸೇವಾ ವರ್ಗವನ್ನು ಸೃಷ್ಟಿಸಿತು. ಜಮೀನ್ದಾರಿ ಪದ್ಧತಿಯ ಅವಗುಣಗಳು: ಒಂದು, ರೈತರ ಶೋಷಣೆ ಅಧಿಕವಾಯಿತು. ಎರಡು, ಗೇಣಿದಾರರು ಮತ್ತು ಜೀತದಾಳುಗಳು ಎಂಬ ಎರಡು ವರ್ಗಗಳು ಸಮಾಜದಲ್ಲಿ ಸೃಷ್ಟಿಯಾದವು. ರೈತರು ಸರ್ಕಾರದ ವಿರುದ್ಧ ಪ್ರತಿಭಟಿಸುವ ಹಾಗೂ ದಂಗೆಗಳನ್ನು ಏಳುವಂತೆ ಈ ಜಮೀನ್ದಾರಿ ಪದ್ಧತಿಯು ಪ್ರೇರಣೆಯನ್ನ ನೀಡಿತು. ರೈತವಾರಿ ಪದ್ಧತಿ. ಜಮೀನ್ದಾರಿ ಪದ್ಧತಿಯಲ್ಲಿ ಜಮೀನ್ದಾರರು ರೈತರನ್ನ ಶೋಷಣೆ ಮಾಡ್ತಾ ಇದ್ರು. ಆದ್ದರಿಂದ ರೈತರು ಕಂದಾಯವನ್ನು ಕೊಡಲಾಗದೆ ಆಗಾಗ ತಪ್ಪಿಸಿಕೊಳ್ಳುತ್ತಿದ್ದರು. ಇದರಿಂದಾಗಿ ಕಂಪನಿಯ ಆದಾಯವು ಏರುಪೇರಾಗ್ತಾ ಇತ್ತು. ಇಂತಹ ಸಮಸ್ಯೆಯಿಂದ ಪಾರಾಗಲು ಮತ್ತು ಜಮೀನ್ದಾರಿ ಪದ್ಧತಿಯ ದೋಷಗಳನ್ನು ನಿವಾರಿಸಲು ಹದಿನೆಂಟುನೂರ ಹದಿನೇಳರಲ್ಲಿ ಕೋರ್ಟ್ ಆಫ್ ಡೈರೆಕ್ಟರ್ಸ್ ಮಂಡಳಿಯು ರೈತವಾರಿ ಪದ್ಧತಿಯನ್ನು ಜಾರಿಗೆ ತರುವಂತೆ ಆದೇಶ ಮಾಡಿತು. ಈ ಆದೇಶದ ಅನ್ವಯ ಹದಿನೆಂಟುನೂರ ಇಪ್ಪತ್ತರಲ್ಲಿ ಮೊದಲ ಬಾರಿಗೆ ರೈತವಾರಿ ಪದ್ಧತಿಯನ್ನು ಮದ್ರಾಸ್ ಪ್ರಾಂತದಲ್ಲಿ ಜಾರಿಗೆ ತರಲಾಯಿತು. ನಂತರ ಹದಿನೆಂಟುನೂರ ಮೂವತ್ತೈದರಲ್ಲಿ ಬಾಂಬೆಯಲ್ಲಿಯೂ, ಅನಂತರ ಕರ್ನಾಟಕ ಹಾಗೂ ತಂಜಾವೂರುಗಳಲ್ಲಿ ಜಾರಿಗೆ ತರಲಾಯಿತು. ಈ ರೈತವಾರಿ ಪದ್ಧತಿಯು ಜಾರಿಗೆ ಬಂದಂತಹ ಸಂದರ್ಭದಲ್ಲಿ ಲಾರ್ಡ್ ಹೆಸ್ಟಿಂಗ್ಸನು ಭಾರತದ ಗವರ್ನರ್ ಜನರಲ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದ. ಈ ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದ ಕೀರ್ತಿಯು ಮದ್ರಾಸ್ ಪ್ರಾಂತದ ಗವರ್ನರ್ ಜನರಲ್ ಆದಂತಹ ಥಾಮಸ್ ಮನ್ರೋಗೆ ಸಲ್ಲುತ್ತದೆ. ರೈತವಾರಿ ಪದ್ಧತಿಯನ್ನ ಮನ್ರೋ ಸೆಟಲ್ಮೆಂಟ್ ಅಂತಲೂ ಕೂಡ ಹೇಳಲಾಗಿದೆ. ರೈತವಾರಿ ಪದ್ಧತಿಯ ಅರ್ಥ: ಯಾವುದೇ ಮಧ್ಯವರ್ತಿಗಳ ಸಹಾಯವಿಲ್ಲದೆ ರೈತನೇ ನೇರವಾಗಿ ಸರ್ಕಾರಕ್ಕೆ ಕಂದಾಯ ಸಲ್ಲಿಸುವ ಪದ್ಧತಿಯೇ ರೈತವಾರಿ ಪದ್ಧತಿಯಾಗಿದೆ. ರೈತವಾರಿ ಪದ್ಧತಿಯ ಲಕ್ಷಣಗಳು: ಒಂದು, ಈ ಪದ್ಧತಿಯು ಸರ್ಕಾರ ಮತ್ತು ಸಾಗುವಳಿದಾರನ ನಡುವಿನ ಒಂದು ಒಪ್ಪಂದವಾಗಿದೆ. ಎರಡು, ರೈತನಿಗೆ ಭೂ ಒಡೆತನವನ್ನು ನೀಡಿದ್ದು. ಮೂರು, ಸ್ಥಳೀಯ ಅನುವಂಶಿಕ ಗ್ರಾಮಾಧಿಕಾರಿಗಳಿಂದ ಕಂದಾಯವನ್ನು ಪಡೆಯಲಾಗ್ತಾ ಇತ್ತು. ನಾಲ್ಕು, ರೈತರು ಭೂಮಿಯನ್ನು ಮಾರುವ, ವರ್ಗಾಯಿಸುವ ಹಕ್ಕನ್ನು ಪಡೆದುಕೊಂಡರು.
ಐದು, ಸರ್ಕಾರವೇ ಭೂ ಫಲವತ್ತತೆಯ ಆಧಾರದ ಮೇಲೆ ಹತ್ತು ವರ್ಷಗಳವರೆಗೆ ಕಂದಾಯವನ್ನು ನಿಗದಿಪಡಿಸಿತು. ಆರು, ಒಟ್ಟು ಉತ್ಪನ್ನದಲ್ಲಿ ವೆಚ್ಚವನ್ನು ಕಳೆದು ಒಂದೆರಡು ಭಾಗದಷ್ಟು ಕಂದಾಯವನ್ನು ನಗದು ರೂಪದಲ್ಲಿ ಪಡೆಯಲಾಗ್ತಾ ಇತ್ತು. ಏಳು, ಫಲವತ್ತತೆಯ ಆಧಾರದ ಮೇಲೆ ಭೂಮಿಯನ್ನು ಕರಿ, ಶುಷ್ಕ, ಬಾಕ್ತಾಯು, ಬಂಜರು ಭೂಮಿಗಳಾಗಿ ವಿಂಗಡಿಸಲಾಯಿತು. ಎಂಟು, ಕಂದಾಯ ವಸೂಲಿಗಾಗಿ ಭೂಮಿಯನ್ನು ಗ್ರಾಮ ನಕ್ಷೆ, ತಾಲೂಕಾ ನಕ್ಷೆ ಹಾಗೂ ಜಿಲ್ಲಾ ನಕ್ಷೆಗಳಾಗಿ ವಿಂಗಡಿಸಲಾಯಿತು. ಒಂಬತ್ತು, ಕಂದಾಯ ದಾಖಲೆಯನ್ನು ಇಡಲು ಸರ್ವೇಯರ್ ಜನರಲ್ ಎಂಬ ಅಧಿಕಾರಿಯನ್ನ ನೇಮಿಸಲಾಯಿತು. ರೈತವಾರಿ ಪದ್ಧತಿಯ ಗುಣಗಳು. ಒಂದು, ಕಂಪನಿಗೆ ಬಹುಸಂಖ್ಯಾತ ರೈತಾಪಿ ವರ್ಗದ ಬೆಂಬಲ ದೊರೆಯಿತು. ಎರಡು, ಬಂಜರು ಭೂಮಿಯನ್ನು ಸಾಗುವಳಿ ಭೂಮಿಯನ್ನಾಗಿ ಪರಿವರ್ತಿಸಲಾಯಿತು. ಮೂರು, ಈ ಪದ್ಧತಿಯು ರೈತರನ್ನ ಜಮೀನ್ದಾರರ ಶೋಷಣೆ, ದಬ್ಬಾಳಿಕೆ ಹಾಗೂ ಕಿರುಕುಳಗಳಿಂದ ಪಾರು ಮಾಡಿತು. ನಾಲ್ಕು, ರೈತರಿಗೆ ನೀಡಲಾದಂತಹ ಪಟ್ಟ ಪುಸ್ತಕ, ನೋಂದಣಿ ದಾಖಲೆಗಳು, ಸರ್ವೆ ನಂಬರ್ಗಳನ್ನು ಇವುಗಳಿಂದ ಅಧಿಕಾರಿಗಳ ಅಕ್ರಮ ಮೋಸವನ್ನು ತಡೆಗಟ್ಟಲು ಸಹಾಯ ಮಾಡಿತು. ರೈತವಾರಿ ಪದ್ಧತಿಯ ಅವಗುಣಗಳು. ಒಂದು, ರೈತರ ಮೇಲೆ ಅಧಿಕ ಕಂದಾಯದ ಭಾರ. ಎರಡು, ಕ್ಷಾಮ ಮತ್ತು ಬರಗಾಲಗಳಂತಹ ಅಭಾವದ ಕಾಲದಲ್ಲಿ ರೈತರು ಕಂದಾಯವನ್ನು ಕೊಡಲಾಗ್ತಾ ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ಕಂಪನಿಯು ರೈತರ ಭೂಮಿಯನ್ನು ಹರಾಜು ಹಾಕಿ ಕಂದಾಯವನ್ನು ತುಂಬಿಕೊಳ್ಳುತ್ತಿತ್ತು. ಇದರಿಂದಾಗಿ ಭೂಹೀನ ಕಾರ್ಮಿಕರ ಸಂಖ್ಯೆ ಅಧಿಕವಾಯಿತು. ಮೂರು, ರೈತವಾರಿ ಪದ್ಧತಿಯು ರೈತರನ್ನ ಗ್ರಾಮೀಣ ಋಣಭಾರಕ್ಕೆ ಸಿಲುಕುವಂತೆ ಮಾಡಿತು. ನಾಲ್ಕು, ರೈತರ ಭೂಮಿಯಲ್ಲಿ ಉತ್ಪಾದನೆ ಆಗಲಿ ಅಥವಾ ಬಿಡಲಿ ರೈತರು ಕಡ್ಡಾಯವಾಗಿ ಕಂದಾಯ ಕೊಡಲೇಬೇಕಾದ್ದರಿಂದ ರೈತರ ಶೋಷಣೆಯು ಅಧಿಕವಾಯಿತು. ಈ ರೈತವಾರಿ ಪದ್ಧತಿಯು ಗ್ರಾಮೀಣ ಸಹಕಾರ, ಐಕ್ಯತೆ ಹಾಗೂ ಅನೈಕ್ಯತೆಯನ್ನು ಹಾಳು ಮಾಡಿತು. ಈ ರೈತವಾರಿ ಪದ್ಧತಿಯು ಕಂಪನಿಯ ಹಿತದೃಷ್ಟಿಯನ್ನು ಕಾಪಾಡುವಂತಹ ಒಂದು ಪದ್ಧತಿಯಾಗಿದೆ. ಮಹಲ್ವಾರಿ ಪದ್ಧತಿ ಹದಿನೆಂಟುನೂರ ಮೂವತ್ತ್ಮೂರು. ಗ್ರಾಮದ ಭೂಮಿಯನ್ನು ಸಾಮೂಹಿಕವಾಗಿ ಸಾಗುವಳಿ ಮಾಡಿ ಒಟ್ಟಾಗಿ ತಮ್ಮ ಗ್ರಾಮದ ಮುಖಂಡನ ಮೂಲಕ ಕಂಪನಿಗೆ ಕಂದಾಯ ಸಲ್ಲಿಸುವ ಪದ್ಧತಿಯೇ ಮಹಲ್ವಾರಿ ಪದ್ಧತಿಯಾಗಿದೆ. ಈ ಮಹಲ್ವಾರಿ ಪದ್ಧತಿಯಲ್ಲಿ ಲಂಬಾದರ ಅಥವಾ ಗ್ರಾಮದ ಪ್ರತಿನಿಧಿಯ ಮೂಲಕ ಕಂದಾಯವನ್ನು ಕಂಪನಿಗೆ ವಹಿಸಿಕೊಡಲಾಗ್ತಾ ಇತ್ತು. ಈ ಮಹಲ್ವಾರಿ ಪದ್ಧತಿಯಲ್ಲಿ ಕಂದಾಯವನ್ನು ಮೂವತ್ತು ವರ್ಷಗಳ ಅವಧಿಗೆ ನಿಗದಿ ಮಾಡಲಾಗಿತ್ತು. ಲಂಬಾದರ ಅಥವಾ ಗ್ರಾಮ ಪ್ರತಿನಿಧಿಯು ಕಂಪನಿ ಮತ್ತು ರೈತರ ನಡುವೆ ಮಧ್ಯವರ್ತಿಯಾಗಿದ್ದು ಜಮೀನ್ದಾರರಂತೆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದ. ಲಂಬಾದರ ಅಥವಾ ಗ್ರಾಮ ಪ್ರತಿನಿಧಿಯು ವಸೂಲಾದಂತಹ ಕಂದಾಯದಲ್ಲಿ ಶೇಕಡ ಎಂಬತ್ತರಷ್ಟು ಕಂಪನಿಗೆ ನೀಡಿ ಉಳಿದ ಇಪ್ಪತ್ತು ಭಾಗವನ್ನು ತನ್ನಲ್ಲಿ ಇಟ್ಟುಕೊಳ್ತಾ ಇದ್ದ.
ಈ ಪದ್ಧತಿಯಲ್ಲಿ ರೈತರು ತಮ್ಮ ಭೂಮಿಯನ್ನು ಸಾಮೂಹಿಕವಾಗಿ ಸಾಗುವಳಿ ಮಾಡಿ ಸಾಮೂಹಿಕವಾಗಿ ಮಹಲ್ ಕಂದಾಯವನ್ನು ತಮ್ಮ ಪ್ರತಿನಿಧಿ ಅಥವಾ ಗ್ರಾಮ ಮುಖಂಡನಾದಂತಹ ಲಂಬಾದಾರರ ಮೂಲಕ ಸಲ್ಲಿಸ್ತಾ ಇದ್ರು. ಯಾರಾದರೂ ಭೂಮಿಯನ್ನು ಸಾಗುವಳಿ ಮಾಡದೆ ಬಿಟ್ಟಲ್ಲಿ ಅಥವಾ ಭೂಮಿ ಮಾರಿದರೆ ಅಥವಾ ಕಂದಾಯ ಕೊಡದೆ ತಪ್ಪಿಸಿಕೊಂಡಲ್ಲಿ ಅವರನ್ನು ಮಹಲ್ ಸದಸ್ಯತ್ವದಿಂದ ಕಿತ್ತು ಹಾಕಲಾಗುತ್ತಿತ್ತು ಮತ್ತು ಅವರ ಭೂಮಿಯನ್ನು ಗ್ರಾಮ ಸಮುದಾಯಕ್ಕೆ ಸೇರಿಸಿಕೊಳ್ಳಲಾಗ್ತಾ ಇತ್ತು. ಈ ಪದ್ಧತಿಯಲ್ಲಿ ಕೃಷಿ ಭೂಮಿಯು ಗ್ರಾಮ ಸಮುದಾಯದ ಒಡೆತನದಲ್ಲಿದ್ದು ಗ್ರಾಮ ಸಮುದಾಯದ ಸದಸ್ಯರು ವೈಯಕ್ತಿಕವಾಗಿ ಹಾಗೂ ಸಾಮೂಹಿಕವಾಗಿ ಸರ್ಕಾರಕ್ಕೆ ಭೂ ಕಂದಾಯವನ್ನು ನೀಡುವಂತಹ ಜವಾಬ್ದಾರಿಯನ್ನು ಹೊಂದಿದ್ರು. ಈ ಗ್ರಾಮ ಸಮುದಾಯದ ಒಡೆತನಕ್ಕೆ ಮಹಲ್ ಭೂಮಿಯ ಜೊತೆಗೆ ಅರಣ್ಯಗಳು, ಹುಲ್ಲುಗಾವಲುಗಳು, ತೋಟ ಹಾಗೂ ದನ ಕರುಗಳು ಸೇರಿಕೊಂಡಿದ್ವು. ಮಹಲ್ವಾರಿ ಪದ್ಧತಿಯು ಜಮೀನ್ದಾರಿ ಮತ್ತು ರೈತವಾರಿ ಪದ್ಧತಿಗಳೆರಡರ ಲಕ್ಷಣಗಳನ್ನು ಒಳಗೊಂಡಂತಹ ಪದ್ಧತಿಯಾಗಿದೆ. ಈ ಮಹಲ್ವಾರಿ ಪದ್ಧತಿಯನ್ನ ಮೊದಲು ಆಗ್ರಾ, ಔದ್, ಉತ್ತರ ಪ್ರದೇಶ, ಪಂಜಾಬ್, ಮಧ್ಯ ಪ್ರಾಂತ್ಯ, ಜಮ್ಮು ಮತ್ತು ಕಾಶ್ಮೀರ, ದೆಹಲಿ, ಸಿಂಧ್ ಪ್ರಾಂತ್ಯಗಳಲ್ಲಿ ಜಾರಿಗೆ ತರಲಾಯಿತು. ಈ ಮಹಲ್ವಾರಿ ಪದ್ಧತಿಯನ್ನ ಜಾರಿಗೆ ತಂದವರು ಲಾರ್ಡ್ ವಿಲಿಯಂ ಬೆಂಟಿಂಕ್. ಮಹಲ್ವಾರಿ ಪದ್ಧತಿಯ ನಕ್ಷೆ ತಯಾರಕ ಹಾಲ್ಟ್ ಮೆಕೆಂಜ್ ಆಗಿದ್ದಾನೆ. ಈ ಮಹಲ್ವಾರಿ ಪದ್ಧತಿಯನ್ನ ಜಾರಿಗೆ ತಂದಂತಹ ಸಂದರ್ಭದಲ್ಲಿ ಉತ್ತರ ಪ್ರದೇಶದಲ್ಲಿ ಹಣದ ರೂಪದಲ್ಲಿ ಹಾಗೂ ಪಂಜಾಬಿನಲ್ಲಿ ಧಾನ್ಯ ರೂಪದಲ್ಲಿ ಕಂದಾಯವನ್ನು ಸಂಗ್ರಹಣೆ ಮಾಡಲಾಗ್ತಾ ಇತ್ತು. ಈ ಪದ್ಧತಿಯಲ್ಲಿ ಕಂದಾಯದ ಪ್ರಮಾಣವು ಉತ್ಪನ್ನದ ಅರ್ಧ ಭಾಗದಷ್ಟಿತ್ತು. ಆಂಗ್ಲ ಅಧಿಕಾರಿಯಾದಂತಹ ಮಾರ್ಟಿನ್ಸ್ ಬಾರ್ಡನನ್ನು ಉತ್ತರ ಭಾರತದ ಕಂದಾಯ ವ್ಯವಸ್ಥೆಯ ಜನಕ ಎಂದು ಕರೆಯಲಾಗಿದೆ. ಮಹಲ್ವಾರಿ ಪದ್ಧತಿಯ ಗುಣಗಳು: ಒಂದು, ಇದು ಸಾಮೂಹಿಕ ಐಕ್ಯತೆಯನ್ನು ಮೂಡಿಸಿತು. ಎರಡು, ಇದು ಗ್ರಾಮ ಮಟ್ಟದಲ್ಲಿ ಸಹಕಾರ, ಐಕ್ಯತೆ ಮನೋಭಾವನೆಯನ್ನು ಬೆಳೆಯುವಂತೆ ಮಾಡಿತು. ಕೆಲವು ಪ್ರಮುಖ ಅಂಶಗಳು: ಖಾಯಂ ಜಮೀನ್ದಾರಿ ಪದ್ಧತಿಯನ್ನು ಪರಿಚಯಿಸಿದ ವ್ಯಕ್ತಿ ಲಾರ್ಡ್ ಕಾರ್ನ್ವಾಲಿಸ್ ಹದಿನೇಳುನೂರ ತೊಂಬತ್ಮೂರರಲ್ಲಿ. ಈ ಖಾಯಂ ಜಮೀನ್ದಾರಿ ಪದ್ಧತಿಯನ್ನು ಪ್ರಮುಖವಾಗಿ ಬಂಗಾಳ, ಒರಿಸ್ಸಾ, ಬಿಹಾರ್, ಉತ್ತರ ಪ್ರದೇಶ ಹಾಗೂ ವಾರಣಾಸಿಗಳಲ್ಲಿ ಹೆಚ್ಚಾಗಿ ಪರಿಚಯಿಸಲಾಯಿತು. ಖಾಯಂ ಜಮೀನ್ದಾರಿ ಪದ್ಧತಿಯು ಬ್ರಿಟಿಷ್ ಭಾರತದಲ್ಲಿ ಶೇಕಡ ಹತ್ತೊಂಬತ್ತರಷ್ಟು ವ್ಯಾಪಿಸಿಕೊಂಡಿತು. ರೈತವಾರಿ ಪದ್ಧತಿಯನ್ನು ಹದಿನೆಂಟುನೂರ ಇಪ್ಪತ್ತರಲ್ಲಿ ಸರ್ ಥಾಮಸ್ ಮನ್ರೋನು ಪರಿಚಯಿಸಿದ. ಈ ರೈತವಾರಿ ಪದ್ಧತಿಯನ್ನು ಪ್ರಮುಖವಾಗಿ ಮದ್ರಾಸ್, ಬಾಂಬೆ, ಕೊಡಗು, ಕರ್ನಾಟಕ ಪ್ರಾಂತಗಳು, ಬಿರಾರ್ ಹಾಗೂ ಆಸಾಂಗಳಲ್ಲಿ ಪರಿಚಯಿಸಲಾಯಿತು. ಈ ರೈತವಾರಿ ಪದ್ಧತಿಯು ಬ್ರಿಟಿಷ್ ಭಾರತದಲ್ಲಿ ಶೇಕಡ ಮೂವತ್ತರಷ್ಟು ಭೂಪ್ರದೇಶವನ್ನು ಆವರಿಸಿಕೊಂಡಿತು. ಇನ್ನು ಮಹಲ್ವಾರಿ ಪದ್ಧತಿಯು ಬ್ರಿಟಿಷ್ ಭಾರತದಲ್ಲಿ ಶೇಕಡ ಐವತ್ತೊಂದರಷ್ಟು ಭೂಪ್ರದೇಶವನ್ನು ಆಕ್ರಮಿಸಿಕೊಂಡಿತು.